ಕಿರುಕುಳ ನೀಡಿ ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ಐಡಿಎಸ್ಜಿ ಕಾಲೇಜಿನ ಅತಿಥಿ ಉಪನ್ಯಾಸಕರಾದ ಡಾಕ್ಟರ್ ವಿಜಯಕುಮಾರ್ ಅವರು ಆರೋಪಿಸಿದ್ದಾರೆ.
ಬೆಳಗ್ಗೆ ಬಂದು ಸಂಜೆ ಸೈನ್ ಮಾಡೋಗಲ್ಲ ಅಂತ ಹೇಳಿದ್ರು. ಹೌದು, ಕೇಳಿದೆ. ನೀನು ಮಾ ನಾನು ಪ್ರಶ್ನೆ ಮಾಡಿದೆ, ನೀನು ಯಾರು ನನ್ನನ್ನು ಮಾತಾಡಿಸ್ಲಿಕ್ಕೆ? ನಿನಗೂ ನನಗೆ ಯಾವುದೇ ಆದ ಸಂಬಂಧ ಇಲ್ಲ. ನಾನು ಪ್ರಿನ್ಸಿಪಾಲರ ಜೊತೆ ಮಾತಾಡ್ತಿದ್ದೀನಿ, ನೀನು ಯಾರು? ನಿನಗೆ ನೀನು ಯಾವ ಆದೇಶ ಇದೆ ಆದೇಶ ಮಾಡಲಿಕ್ಕೆ ನನ್ನನ್ನು? ಪ್ರಿನ್ಸಿಪಾಲರು ಅವನಿಗೆ ಸಪೋರ್ಟ್ ಮಾಡಿ, ಅವರು ನಮ್ಮ ಎಂಪ್ಲಾಯಿ, ಅವರು ನಮ್ಮ ಪರವಾಗಿ ಮಾತಾಡ್ತಾರೆ. ಹಾಗೆ ನಾವು ಯಾರು? ನಾವು ಹೊರಗಡೆಯವರೇ. ಅವರ ಚೇಂಬರ್ ಒಳಗಡೆ ಕೂಡ ಕೂತ್ಕೊಳ್ಳಿಕ್ಕೆ ನಮಗೆ ಅವಕಾಶ ಇರೋದಿಲ್ಲ. ಈ ಥರ ನಮ್ಮನ್ನು ಶೋಷಣೆ ಮಾಡಿ ಕೊನೆಗೆ ಎಲ್ಲ ಬಾಯಿಗೆ ಬಂದಂಗೆ ಬೈದು ನನಗೆ ನಿಂದಿಸಿರ್ತಾರೆ ಎಲ್ಲರ ಮುಂದೆ. ಇದನ್ನು ನಮ್ಮ ಹಕ್ಕನ್ನು ಕೇಳಲಿಕ್ಕೆ ಹೋದರೂ ಆಗಿಲ್ಲ. ಹೊರಗಡೆ ಬಂದಾಗ ರೇ ಕುಂಟ, ನನಗೆ ಹದಿನೇಳು ಸಾವಿರ ಜನ ಬೆಂಬಲ ಇದೆ, ನೋಡು ನೀನು ಏನು ಮಾಡ್ತೀನಿ ಅಂತೇಳಿ ನನ್ನ ಮೇಲೆ ಧಮಕಿ ಹಾಕಿ ಕಳಿಸಿರುತ್ತಾರೆ.
ಡಾಕ್ಟರ್ ವಿಜಯಕುಮಾರ್ ಆದ ನಾನು ಐಡಿಎಸ್ಜಿ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕನಾಗಿ ಕೆಲಸ ಮಾಡುತ್ತಿದ್ದು, ಆಗಸ್ಟ್ ಹದಿಮೂರರಂದು ಸಂಜೆ ನಾಲ್ಕು ಗಂಟೆಯ ಸುಮಾರಿಗೆ ಹಾಜರಾತಿ ಪುಸ್ತಕಕ್ಕೆ ಸಹಿ ಮಾಡಲು ಹೋದಾಗ ನಾನು ಆ ದಿನ ಕೆಲಸ ಮಾಡಿದ್ದರೂ ಕೂಡ ಹಾಜರಾತಿ ಪುಸ್ತಕದಲ್ಲಿ ಗೈರು ಹಾಜರಿ ತೋರಿಸಿದ್ದು, ಈ ವಿಚಾರವಾಗಿ ಪ್ರಾಂಶುಪಾಲರನ್ನು ಪ್ರಶ್ನೆ ಮಾಡಿದಾಗ ನೀವು ಐದು ಗಂಟೆಯವರೆಗೆ ಇರಬೇಕು ಎಂದರು. ಸ್ಥಳದಲ್ಲೇ ಇದ್ದ ಹಿರಿಯ ಉಪನ್ಯಾಸಕರೊಬ್ಬರು ಏಕವಚನದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನನಗೆ ಹಲ್ಲೆ ಮಾಡಲು ಬಂದಿರುತ್ತಾರೆ ಹಾಗೂ ಜೀವ ಬೆದರಿಕೆ ಹಾಕಿದ್ದಾರೆ. ಆದ್ದರಿಂದ ನನಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ರಾಜ್ಯ ಸರ್ಕಾರ ನನಗೆ ರಕ್ಷಣೆ ನೀಡಬೇಕು ಎಂದು ಅಂಗಲಾಚಿದ್ದಾರೆ.
ನಾನು ಪರ ಊರಿಂದ ಬಂದಿದ್ದನು, ಈ ಊರಲ್ಲಿ ನನಗೆ ಯಾರೂ ಪರಿಚಯ ಇಲ್ಲ, ಯಾವ ಸಂಬಂಧಿಗಳು ಕೂಡ ನನಗೆ ಇಲ್ಲಿಲ್ಲ. ನಾನು ಏಕಾಏಕಿ ರಾತ್ರಿ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಲಾಡ್ಜ್ ಮಾಡಿ ನನಗೆ ರಕ್ಷಣೆ ಕೊಡಿ, ಯಾಕೆ ನನಗೆ ಗೊತ್ತಿಲ್ಲ, ನಾನು ಈ ಊರು ಹೊಸಬ, ನಾನು ನನಗೆ ನನ್ನ ಜೀವಕ್ಕೆ ಹೆಚ್ಚು ಕಮ್ಮಿ ಆದರೆ ಯಾರು ಹೊಡೆ ಇಲ್ಲಿ, ನನಗೂ ಸಂಸಾರ ಇದೆ, ನನ್ನ ನಂಬ್ಕೊಂಡಿದ್ದಾರೆ ಕೊಟ್ಟು ನಾನು ಇವತ್ತು ಕೇಳಿ ಬಂದಿದ್ದೇನೆ. ಯಾಕೆ ನಿಮ್ಮ ಮುಂದೆ ಮೂಲಕ ಬರ್ತಾ ಇದ್ದೀನಿ ಅಂದರೆ ಇದು ಸರ್ಕಾರಕ್ಕೆ ತಲುಪಬೇಕು. ನಾನು ಇಲ್ಲಿ ಪ್ರಚಾರಕ್ಕೆ ಬರಲಿಲ್ಲ ನಾನು, ಅಥವಾ ಅಷ್ಟು ದೂರದಿಂದ ಇಲ್ಲಿ ಕೆಲಸ ಮಾಡಿ ನನ್ನ ಜೀವನ ಕಟ್ಕೊಳ್ಳೋಕೆ ಬಂದು ಮಕ್ಕಳಿಗೊಂದು ಒಳ್ಳೇದಾಗಲಿ ಅನ್ನೋ ಒಂದು ಉದ್ದೇಶದಲ್ಲಿ ಬಂದು ನಾನು ಪಾಠ ಮಾಡ್ತಾ ಇದ್ದೀನಿ. ಯಾರು ಕೂಡ ಇವತ್ತು ಹಳ್ಳಿಗೆ ಬರ್ಲಿಕ್ಕೆ ಇಷ್ಟಪಡಲ್ಲ, ಎಲ್ಲರೂ ಸಿಟಿನೇ ಬೇಕು ಸಿಟಿ ಬೇಕು ಅಂತ ಹೋಗೋ ಕಾಲದಲ್ಲಿ ನಾನು ಇಷ್ಟು ದೂರ ಬಂದು ಮಾಡಿದ್ರು ಕೂಡ ಕರುಣೆ ಇಲ್ದಲೆ ಇಷ್ಟೊಂದು ಶೋಷಣೆ ಮಾಡ್ತಿದ್ರಲ್ಲ ನಮ್ಮ ಅತಿಥಿ ಉಪನ್ಯಾಸಕರಿಗೆ. ಸರ್ಕಾರದಲ್ಲಿ ಯಾವುದೇ ಕಾನೂನಿಲ್ಲ, ನಾವು ಅತಿಥಿಗಳು ಬಂದ ಬೇಕಾದ್ರೆ ಕ್ಲಾಸ್ ಹೋಗ್ಬೇಕು ಅಂದ್ರೂ ಕೂಡ ನಾವು ಸಂಜೆವರೆಗೆ ಇದು ಮಾಡಿ ಇವರು ದಬ್ಬಾಳಿಕೆ ಮಾಡ್ತಾ ಇರೋದ್ರಿಂದ ನಮಗೆ ತುಂಬಾನೇ ಆಗಿದೆ. ಇದು ಸರ್ಕಾರ ಮಟ್ಟಕ್ಕೆ ದಯವಿಟ್ಟು ನೀವುಗಳು ತಲುಪಿಸ್ಬೇಕು, ಅವ್ರಿಗೆ ಮುಟ್ಬೇಕು. ಅತಿಥಿ ಉಪನ್ಯಾಸಕರ ಮೇಲೆ ಎಷ್ಟು ದೌರ್ಜನ್ಯ ನಡೀತಿದೆ, ನಮಗೆ ಬೆಲೆನೇ ಇಲ್ಲ, ಅವ್ರ ಚೇಂಬರ್ ಕಡೆ ಹೋಗ್ಲಿಕ್ಕಿಲ್ಲ. ನಮ್ಮ ನಂತರ ಕೆಲವು ಅಟೆಂಡರ್ಗಿಂತ ಕೀಳಾಗಿ ನೋಡ್ತಾರೆ. I D H ಕಾಲೇಜಿನಲ್ಲಿ ಅವ್ರದ್ದೇ ಒಂದು ಒಂದು ಸಂಘಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ನಾನು ಕೇಳಲಿಕ್ಕೆ ಹೋದ್ರೆ ನನಗೆ ಹೇಳ್ತಾರೆ, ಒಬ್ಬ ಅಟೆಂಡರ್ ಒಬ್ಬ ಕ್ಲರ್ಕ್ ಹೇಳ್ತಾನೆ, ಏಯ್ ನಮ್ಮ ಕಾಲೇಜ್ ರೂಲ್ಸ್ ನೀನು ಫಾಲೋ ಮಾಡಿದ್ರೆ ಇರಬೇಕು, ಬೇರೆ ಊರಿಂದ ಬಂದಿರೋನು ಹೆಂಗಿದೆ ಇಲ್ಲಿ ಬಾಲ ಬಿಚ್ಚಬೇಡ ಅಂತ ಹೇಳಿ ನನಗೆ ಅವ್ರು ಧಮಕಿ ಹಾಕ್ತಾರೆ. ಯಾಕೆ ನನಗೆ ಇಲ್ಲಿ ಯಾರೂ ಪರಿಚಯ ಇಲ್ಲ, ನನಗೆ ಅಲ್ಲಿರೋ ಟೀಚರ್ಸ್ಗಳು ಹೆಸರುಗಳು ಕೂಡ ಗೊತ್ತಿಲ್ಲ, ಯಾಕೆಂದ್ರೆ ಒಬ್ರಿಗೊಬ್ರು ನೋಡೋದು ಇಲ್ಲ. ಅಲ್ಲಿ ನಮ್ಮ ಡಿಪಾರ್ಟ್ಮೆಂಟಿಗೆ ಬರ್ತೀವಿ, ಕ್ಲಾಸ್ ಮಾಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಈ ಥರ ಒಬ್ಬೊಂದು ಅಟೆಂಡರ್ ಲೆವೆಲ್ ಧಮಕಿ ಹಾಕ್ತಾರೆ ಅಂದರೆ ನನಗೆ ಸ್ಯಾಲ್ರಿ ಮಾಡ್ಬೇಕಾದ್ರೆ ನೋಡ್ಕೊಳ್ತೀನಿ, ನನಗೆ ಗೊತ್ತಿಲ್ಲ ಮಾಡಬೇಕು ಅಂತ. ಮತ್ತು ನಮ್ಮ ಅಟೆಂಡೆನ್ಸ್ ಮೇಲೇ ಸಿಗ್ನೇಚರ್ ತಪ್ಪ ಅಟೆಂಡೆನ್ಸ್ನ ಆಬ್ಸೆಂಟ್ ಮಾರ್ಕ್ ಮಾಡಿ ದೌರ್ಜನ್ಯ ಸಿಗ್ತಾರೆ. ನಾವು ಹೇಗೆ ಈ ಥರ ಈ ಶೋಷಿತ ವರ್ಗದಲ್ಲಿ ನಾವು ಉಪನ್ಯಾಸ ಉಪನ್ಯಾಸಕರು ಮಕ್ಕಳಿಗೆ ಪಾಠ ಆಡೋದು, ಬದುಕೋದು? ನಮಗೊಂದು ಜೀವನ ಇದೆ ಅಲ್ವೇ? ನಾವು ಸಂಸಾರ ಇಟ್ಕೊಂಡಿದ್ದೀವಲ್ಲ, ನಾವು ಅಷ್ಟು ದೂರದಿಂದ ಯಾಕೋಸ್ಕರ ಬಂದಿದ್ದೀವಿ ಇಲ್ಲಿ? ಇಷ್ಟೆಲ್ಲ ವಿದ್ಯಾವಂತರಾದರು ಮಕ್ಕಳಿಗೆ ಒಂದು ಹೆಲ್ಪ್ ಆಗಲಿ, ಬರೀ ಪರ್ಮನೆಂಟ್ ಆಗಬೇಕು ಅಂತೇನಿಲ್ಲ. ಈಗ ನಾವು ಪರ್ಮನೆಂಟ್ ಅವರೊಂದು ಎರಡು ಮೂರು ಲಕ್ಷ ಸಂಬಳ ತೊಗೊಂಡ್ರು ನಾವು ಇಪ್ಪತ್ತೈದು ಮೂವತ್ತು ಸಾವಿರಕ್ಕೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅಷ್ಟು ದೂರದಿಂದ ಬಂದಿದ್ದೀವಿ, ಇಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿದ್ದೀವಿ, ಬಾಡಿಗೆ ಕಟ್ಟಬೇಕು, ನಮ್ಮ ಜೀವನೋಪಾಯ ಮಾಡಬೇಕು, ನನ್ನ ಸಂಸಾರ ನೋಡ್ಕೋಬೇಕು. ಅದು ಅದರಲ್ಲಿ ನನ್ನ ಅಂಗವಿಕಲ ಬೇರೆ, ನನಗೆ ನಡಿಲಿಕ್ಕೆ ಆಗಲ್ಲ. ಅದರಲ್ಲೂ ಕೂಡ ಅಷ್ಟೆಲ್ಲ ಸಂಸಾರ ಮಾಡಿ ಹೋಗ್ತಿದ್ರೆ ಹೇಳ್ತಾ ಇದ್ದೀನಿ, ಮೇಡಮ್, ನಾನೊಬ್ಬ ಅಂಗವಿಕಲಾಗಿ ನನಗೆ ನೀನೊಬ್ರಿಗೆ ಕೊಟ್ಟರೆ ಎಲ್ಲ ಹದಿನೇಳು ಜನ ಅಡ್ಡ ಅಡ್ವಾಂಟೇಜ್ ತಗೊಳ್ತಾರೆ, ಎಲ್ಲ ಏಕವಚನದಲ್ಲಿ ಮಾಡಿ ನನಗೆ ತುಂಬ ನಿಂದಿಸಿರ್ತಾರೆ. ದಯಮಾಡಿ ಇದನ್ನು ಸರ್ಕಾರ ಗಮನಕ್ಕೆ ತ- ತಲುಪಿಸಿ ಅಂತ ನಿಮ್ಮ ಮೂಲಕ ಕೇಳ್ಕೊಡ್ತಾ ಇದ್ದೀನಿ. ಯಾಕೆ ನನಗೆ ಯಾರು ಇವ್ರನ್ನ ಪರಿಚಯ ಇಲ್ಲ.
ಒತ್ತುವರಿ ತೆರವು ವಿರೋಧಿಸಿ ಹಾಗೂ ಪರಿಸರ ಸಂರಕ್ಷಣೆ ಮತ್ತು ಭೂಮಿ ಇಲ್ಲದವರಿಗೆ ಭೂಮಿ ನೀಡಲು ಜಿಲ್ಲಾಡಳಿತ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆ ಮತ್ತು ಒತ್ತಾಯ ಮಾಡಲು ಸಂಘಟನೆ ದಿನಾಂಕ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು chikkamagaluru ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನಾ ಧರಣಿಯನ್ನು ನಡೆಸಲಾಗುವುದೆಂದು ಕರ್ನಾಟಕ ಜನಶಕ್ತಿ ರಾಜ್ಯ ಸಮಿತಿಯ ರಾಜ್ಯ ಕಾರ್ಯದರ್ಶಿ ಕೆಎಲ್ ಅಶೋಕ್ ರವರು ತಿಳಿಸಿದರು.
ಒತ್ತುವರಿ ಅಂದಾಗ ಮತ್ತೆ ಏನ್ ಹೇಳ್ತೀನಿ, ಯಾರು ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ, ಬಲಾಢ್ಯರಿದ್ದಾರೆ ಮತ್ತು ಅನಧಿಕೃತ ಒತ್ತುವರಿ ಮಾಡಿಕೊಂಡು ದಾಖಲೆಗಳನ್ನು ಮಾಡ್ಕೊಂಡಿದ್ದಾರೆ, ಅವರ ಒತ್ತುವರಿ ಅಲ್ಲ. ಬಡವರು ತಮ್ಮ ಜೀವನದ ಅಗತ್ಯಕ್ಕೆ ಅನುಗುಣವಾಗಿ ಮೂಲಭೂತ ಅವರ ಅವರ ರೈಟ್ ಅದು, ಅವ್ರ ಬದುಕದು, ಅವರು ಯಾರು ಒತ್ತುವರಿ ಮಾಡಿದ್ದಾರೆ ಆ ತೆರವನ್ನು ವಿರೋಧಿಸಿ ಮತ್ತು ಗೌಸ್ಮಿದ್ದೀರ ಬಗ್ಗೆ ಪರಿಸರ ಸಂರಕ್ಷಣೆ ಏನಿದೆ, ಇಡೀ ಪಶ್ಚಿಮ ಘಟ್ಟದ ಪರಿಸರದ ಬಗ್ಗೆ ಇವ್ರು ಯಾರು ಮಾತಾಡ್ತೀಯಾರ, ಈಗ ಎಲ್ಲ ಮಾತಾಡ್ತೀಯಾರ, ಇವ್ರಿಗಿಂತ ಮೊದಲನೇ ನಾವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕೆಲವು ಹಿರಿಯ ಪಟ್ವರ್ಧನ್ ಸುಮಾರು ಜನ ಪತ್ರಕರ್ತರು ಇದ್ದಾರೆ. ಎಲ್ಲ ಕುದುರೆಮುಖ ಗಣಿಗಾರಿಕೆ, ಪಶ್ಚಿಮ ಘಟ್ಟ, ನಾವು ಇದರ ವಿರುದ್ಧ ಇದರಲ್ಲಿ ನಾವು ನ್ಯಾಷನಲ್ ಪಾರ್ಕ್ ವಿರೋಧಿಸ್ತಾ ಕುದುರೆಮುಖ ಗಣಿಗಾರಿಕೆನೂ ವಿರೋಧಿಸ್ತಾ ಬಂದವರು. ಅಲ್ಲೇ ಪಶ್ಚಿಮ ಘಟ್ಟದ ಬಗ್ಗೆನೇ ಅದ್ಭುತ ಪುಸ್ತಕನೂ ಹಾಕಿದ್ವಿ. ಪಶ್ಚಿಮ ಘಟ್ಟ ಪರಿಸರದ ಬಗ್ಗೆ ನಮ್ಗೆ ಅವ್ರು ತಿಳಿಯೋಳೆ ಆಗತ್ತೆ. ನಾವು ಈ ಪಶ್ಚಿಮ ಘಟ್ಟ ಉಳಿಬೇಕು, ಪರಿಸರ ಉಳಿಬೇಕು. ಎರಡನೇ ಮೂರನೇದು, ಮತ್ತು ಭೂಮಿ ಇಲ್ಲದಿದ್ದವರಿಗೆ ಮತ್ತು ವಸತಿ ಇಲ್ಲದವರಿಗೆ ಅವರಿಗೆ ಭೂಮಿ ನೀಡಲು ಒತ್ತಾಯಿಸಿ ನಾವು ಇಪ್ಪತ್ತೊಂದನೇ ತಾರೀಕು ಇದು ಚಿಕ್ಕಮಗಳೂರಿನಲ್ಲಿ ಆಜಾದ್ ಪಾರ್ಕಲ್ಲಿ ಎಲ್ಲ ಸಂತ್ರಸ್ತನ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದಲೂ ಸಂತ್ರಸ್ತರು ಒಳಗೊಂಡಿರುವಂತಹ ಪ್ರತಿಭಟನೆಯನ್ನು ಆಜಾದ್ ಪಾರ್ಕಲ್ಲಿ ಇಪ್ಪತ್ತೊಂದನೇ ತಾರೀಕು.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಡವರು ಜೀವನಕ್ಕಾಗಿ ಬದುಕಿಗಾಗಿ ಹನ್ನೆರಡು ಎಕರೆ ಭೂಮಿ ಸಾಗುವಳಿ ಮಾಡಿ ಬದುಕನ್ನು ಕಟ್ಟಿಕೊಂಡಿರುವ ಕುಟುಂಬಗಳನ್ನು ಯಾವುದೇ ತಿಳುವಳಿಕೆ ಪತ್ರ ನೀಡದೆ ಏಕಾಏಕಿ ಅವರು ಕಷ್ಟಪಟ್ಟು ಮೂವತ್ತು ನಲವತ್ತು ವರ್ಷಗಳಿಂದ ಬೆಳೆಸಿದ ಕಾಫಿ ಗಿಡಗಳನ್ನು ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಏಕಾಏಕಿ ನಾಶ ಮಾಡುತ್ತಿರುವುದನ್ನು ವಿರೋಧಿಸಿ ಮತ್ತು ಮಲೆನಾಡು ಭಾಗದಲ್ಲಿ ಸಾವಿರಾರು ಕುಟುಂಬಗಳು ಭೂಮಿ ಕಳೆದುಕೊಂಡು ಸೂರನ್ನು ಕಳೆದುಕೊಂಡು ಬೀದಿಗೆ ಬಂದಿದೆ. ಇನ್ನು ಸಾಕಷ್ಟು ಕುಟುಂಬಗಳು ಬೀದಿಗೆ ಬೀಳಲಿದೆ. ಆದ್ದರಿಂದ ಸರ್ಕಾರ ಈ ಕೂಡಲೇ ಒತ್ತುವರಿ ಹೆಸರಲ್ಲಿ ಬಡವರು ಕಟ್ಟಿಕೊಂಡ ಸೂರು ಹಾಗೂ ಭೂಮಿಯನ್ನು ನಾಶಪಡಿಸುವುದನ್ನು ನಿಲ್ಲಿಸಬೇಕು ಎಂದು ಹೇಳಿದರು.
ಅವರು ಬದುಕಿಗಾಗಿ ಮಾಡಿಕೊಂಡ ಕೃಷಿ, ಯಾವುದೇ ಕೃಷಿ ಇರ್ಬೋದು, ಆದರೆ ಅವರು ಬದುಕು ಯೋಗ್ಯ ಮಾಡಿರೋ ಅದ ಹೊರತು ಇವರಾಗೆ ಕಾರ್ಪೊರೇಟ್ ಕಂಪನಿಗಳು ಸಾವಿರಾರು ಎಕರೆಗಳನ್ನು ಮಾಡಿದ್ದಾರೆ. ಈಗಾಗಲೇ ಅಶೋಕ್ ಅವರು ಹೇಳಿದರು, ಒತ್ತುವರಿ ಕುಲ್ಲ ಮಾಡೋದಾದರೆ ಇಲ್ಲಿಯ ಉಸ್ತುವಾರಿ ಸಚಿವರಿಂದಲೇ ಪ್ರಾರಂಭ ಆಗಲಿ ಅಂತ. ನಾನು ಕೂಡ ಅದನ್ನೇ ಒತ್ತಿ ಹೇಳ್ತಾ ಇದ್ದೀನಿ. ಇದೇ chikkamagaluru ತಾಲೂಕಿನಲ್ಲಿ ಉಸ್ತುವಾರಿ ಸಚಿವರ ಕಾಫಿ ಎಸ್ಟೇಟಲ್ಲಿ ಎಷ್ಟು ಒತ್ತುವರಿ ಇದೆ ಅನ್ನೋದನ್ನು ಫಸ್ಟ್ ಸರ್ವೆ ಆಗಬೇಕು.
ಫಸ್ಟ್ ಸರ್ವೆ ಮಾಡಿ ಅದನ್ನು ಕುಲ್ಲ ಮಾಡಿ ಬಾಕಿದ್ದವ್ರನ್ನ ಕುಲ್ಲ ಮಾಡ್ತಾ ಬರಲಿ. ಅದು ಬಿಟ್ಟು ಬಿಟ್ಟು ಯಾರೋ ಬಡವ ತನ್ನ ಬದುಕಿಗಾಗಿ ಒಂದು ಎಕರೆ, ಎರಡು ಎಕರೆ, ಅರ್ಧ ಎಕರೆ, ಇಲ್ಲಿ ಮಸಗಲಿ ಕಡೆ ಎಲ್ಲ ಅರ್ಧ ಎಕರೆ ಮುಕ್ಕಾಲು ಎಕರೆ ಮಾಡಿದ್ದಾರೆ, ಅವರಿಗೂ ಕೂಡ ಫಾರೆಸ್ಟ್ನವ್ರು ಹೋಗಿ ನಾವು ಕುಲ್ಲ ಮಾಡ್ತೀವಿ ಅಂತ ಹೇಳ್ತಾರೆ. ಇವ್ರು ನೋಡಿ ಒಣಭೂಮಿ ಇಲ್ಲಿ ಮಾಚನಹಳ್ಳಿ ಅಂತ ಇವರು ಕೂಡ ಕುಲ್ಲ ಮಾಡೋಕೆ ಹೋಗಿದ್ರು. ಮತ್ತು ಡಿ ಎಫ್ ಹತ್ರ ಚರ್ಚೆ ಆದಮೇಲೆ ಅದಲ್ಲಿ ಪೆಂಡಿಂಗ್ ಇಟ್ಟಿದ್ದಾರೆ ಅವ್ರದ್ದು ಕೂಡ. ಈ ರೀತಿ ಬದುಕಿಗಾಗಿ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಜಮೀನನ್ನು ಯಾರು ಮಾಡಿದ್ದಾರೋ ಅದನ್ನು ಯಾವುದೇ ರೀತಿ, ಅದು ಫಾರೆಸ್ಟ್ ಆಗಿರ್ಬೋದು, ರೆವಿನ್ಯೂ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಫಾರೆಸ್ಟ್ ಆದರೂ ಕೂಡ ಅವರಿಗೆ ಫಾರೆಸ್ಟು ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೊಡುವಂಥ ಕಾಯ್ದೆ ಫಾರೆಸ್ಟಲ್ಲೂ ಇದೆ, ಯಾಕೆ ಕೊಡಬಾರ್ದು? ಅದನ್ನು ಬಿಟ್ಬಿಟ್ಟು ಏಕಾಏಕಿ ಅವರು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷದಿಂದ ಬೆಳೆದಿರ್ತಕ್ಕಂಥ ಕಾಫಿ ಗಿಡವನ್ನು ಕಡಿಯೋದು, ಅವರು ಬೆಳೆದಿರ್ತಕ್ಕಂಥ ಸಿಲ್ವರ್ ಮರಗಳನ್ನು ಕಡಿಯೋದು, ಇನ್ನೊಂದು ಅವರು ಏನೋ ಕೃಷಿ ಮಾಡಿದರೂ ಕೂಡ ಅದನ್ನು ಹಾಳು ಮಾಡುವುದು ಒತ್ತುವರಿ ಕುಲ್ಲ ಅಲ್ಲ. ಏನು ಒತ್ತುವರಿ ಕುಲ್ಲ ಮಾಡಬೇಕು ಅಂದರೆ ಕೋರ್ಟ್ ಆದೇಶದಂತೆ ಜಾಸ್ತಿ ಇದ್ದರೂ ಕೂಡ ಕೋರ್ಟ್ ಆದೇಶದಂತೆ ಅವರಿಗೆ ಮೂರು ಸಲ ತಿಳುವಳಿಕೆ ಪತ್ರವನ್ನು ಕೊಡಬೇಕು. ತಿಳುವಳಿಕೆ ಪತ್ರ ಕೊಟ್ಟಾಗ ಅವರಿಂದ ಏನು ಉತ್ತರ ಬರುತ್ತೆ, ಆನಂತರ ಕಾನೂನುಬದ್ಧವಾಗಿ ಅವರು ಹೋಗಿ ಅಲ್ಲಿ ತೆರವನ್ನು ಮಾಡಬೇಕು. ಇವತ್ತೇನಾಗ್ತಾ ಇದೆ, ಫಾರೆಸ್ಟ್ನವ್ರು ಕುಲ್ಲ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ಪೊಲೀಸ್ನವರಿಗೆ ಒಂದು ಇಂಟಿಮೇಷನ್ ಕೊಟ್ಬಿಡ್ತಾರೆ, ಪೊಲೀಸ್ನವರು ಬಂದ್ಬಿಡ್ತಾರೆ. ಅಲ್ಲಿಗೆ ಪೊಲೀಸ್ನವರು ನಿಂತ್ಕೊಂಡು ಇವ್ರ ಮೇಲೆ ದಬ್ಬಾಳಿಕೆಯನ್ನು ಮಾಡಿಸುವಂಥ ಕೆಲಸವನ್ನು ಭಾಳಷ್ಟು ಕಡೆ ನಾವು ನೋಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಗೌಸ್ ಮೊಹಮ್ಮದ್ದೀನ್, ಹುಣಸೆಮಕ್ಕಿ ಲಕ್ಷ್ಮಣ್, ಹಾದಿಹಳ್ಳಿ ಪುಟ್ಟಸ್ವಾಮಿ, ಬಿಎಂ ಗಣೇಶ್, ಹರೀಶ್ ಮುನ್ನಾ ಉಪಸ್ಥಿತರಿದ್ದರು. ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ಸರ್ಕಾರಿ ಸೌಲಭ್ಯಗಳನ್ನು ನೀಡುವಂತೆ ಒತ್ತಾಯಿಸಿ ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾ ಕಾರ್ಯಕರ್ತರು ನಗರದ ಬಿಜೆಪಿ ಪಾಂಚಜನ್ಯ ಕಚೇರಿಯಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ಬಂದು ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ನಂತರ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಸರ್ಕಾರಕ್ಕೆ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಅಪಮಾನ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಸಾಂವಿಧಾನಿಕ ಹುದ್ದೆಗೆ ಅಪಮಾನ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಸಿದ್ದರಾಮಯ್ಯನಿಗೆ, ದಲಿತ ವಿರೋಧಿ ಡಿ ಕೆ ಶಿವಕುಮಾರ್ಗೆ, ಸಾಂವಿಧಾನಿಕ ಹುದ್ದೆಗೆ ಅಪಮಾನ ಮಾಡ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ವಿರೋಧ ಪಕ್ಷದ ನಾಯಕರಿಗೆ ನ್ಯಾಯ ಕೊಡದಿರೋ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ನಮ್ಮ ಹಕ್ಕು ನಮಗೆ ನ್ಯಾಯ ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ.
ಭಾರತ್ ಮಾತಾ.
ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್ ಅವರು ಮಾತನಾಡಿ, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ಸರ್ಕಾರಿ ಸೌಲಭ್ಯವನ್ನು ನೀಡುವವರೆಗೂ ನಮ್ಮ ಈ ಹೋರಾಟ ನಿಲ್ಲುವುದಿಲ್ಲ ಎಂದು ಹೇಳಿದರು.
ಏನು ನಮ್ಮ ಪಕ್ಷದಿಂದ ಛಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ವಿರೋಧ ಪಕ್ಷದ ನಾಯಕನಾಗಿ ಆಯ್ಕೆ ಮಾಡಿದ್ದಾರೆ. ಆ ವಿರೋಧ ಪಕ್ಷದ ನಾಯಕರು ಸಾಂವಿಧಾನಿಕವಾದಂಥ ಹುದ್ದೆ, ಆ ಹುದ್ದೆಗೆ ಇವರು ಕಾಂಗ್ರೆಸ್ ಸರ್ಕಾರ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಆ ಸಾಂವಿಧಾನಿಕ ಹುದ್ದೆಗೆ ಅಗೌರವವನ್ನು ತೋರಿಸ್ತಿದ್ದಾರೆ. ಯಾಕಪ್ಪ ಅಂತಂದ್ರೆ ಆ ವಿರೋಧ ಪಕ್ಷದ ನಾಯಕರಿಗೆ ಏನೇನು ಸವಲತ್ತುಗಳು ಸಿಗಬೇಕಾಗಿತ್ತೋ ಅವ್ರಿಗೆ ಇದುವರೆಗೂ ಆ ಸವಲತ್ತು ಸಿಕ್ಕಿಲ್ಲ. ಅವರು ಮನಸ್ಸಲ್ಲಿ ಬಹಳ ಬೇಜಾರು ಮಾಡ್ಕೊಂಡು ಬೇ ಬೇಸರವನ್ನು ವ್ಯಕ್ತಪಡಿಸಿ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಕೂಡ ಮಾತಾಡಿದ್ದಾರೆ. ಹಾಗಾಗಿ ಈ ಸರ್ಕಾರ ಸಾಂವಿಧಾನಿಕವಾದಂಥ ಹುದ್ದೆಗೆ ಗೌರವಯುತವಾಗಿ ಏನು ಕೊಡಬೇಕು ಆ ಗೌರವವನ್ನು ಕೊಡಲೇಬೇಕು. ಅವ್ರಿಗೇನು ಸ್ಥಾನಮಾನವನ್ನು ಸಿಗಬೇಕು ಆ ಸ್ಥಾನಮಾನವನ್ನು ಸಿಗಲಿ. ಕೊಡಲಿಲ್ಲ ಅಂತಂದರೆ ನಾವು ಉಗ್ರ ಹೋರಾಟವನ್ನು ನಾವು ಈ chikkamagaluru ಜಿಲ್ಲೆಯಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಇದು ರಾಜ್ಯಾದ್ಯಂತ ಸ್ಟಾರ್ಟ್ ಮಾಡಿ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ನಿವೇಶಕ್ಕೆ ನಿವೇಶನಕ್ಕೆ ನಾವು ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮಾಡ್ತೇವೆ. ಅವ್ರ ಗೌರವಯುತವಾದ ಸ್ಥಾನಮಾನವನ್ನು ಕೊಡಲಿಲ್ಲ ಅಂತಂದರೆ ಈಗ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟು ಆ ಮನವಿಯನ್ನು ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸ್ಕೊಡ್ಬೇಕಂತೇಳಿ ನಾವು ವಿನಂತಿಯನ್ನು ಮಾಡ್ತೇವೆ. ವೆಂಕಟೇಶ್, ಎಸ್ ಸಿ ಮೋರ್ಚಾ ಜಿಲ್ಲಾ ಅಧ್ಯಕ್ಷ.
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾ ಕಾರ್ಯಕರ್ತರು, ಮುಖಂಡರು ಭಾಗಿಯಾಗಿದ್ದರು. ವಿಜಯಪುರದ ವಕೀಲರಾದ ರವಿ ಮೇಲಿನಮನೆ ಅವರ ಹತ್ಯೆ ಕುರಿತು chikkamagaluru ವಕೀಲರ ಸಂಘದ ವತಿಯಿಂದ ಜಿಲ್ಲಾ ನ್ಯಾಯಾಲಯದ ಮುಂದೆ ಪ್ರತಿಭಟನೆ ನಡೆಸಿ ಬಳಿಕ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು.
ಒಂದು ವಿಜಯಪುರ ವಕೀಲ ರವಿ ಮ ಮೇಲಿಮನೆಯವ್ರದ್ದು ಒಂದು ಹತ್ಯೆ ಆಗಿದೆ, ಮರ್ಡರ್ ಆಗಿದೆ. ಆ ಸಂಬಂಧ ಮೊದಲು ಆಕ್ಸಿಡೆಂಟ್ ಅಂತ ಪ್ರಕರಣ ದಾಖಲಾಗಿತ್ತು, ಈಗ ಮರ್ಡರ್ ಮರ್ಡರ್ ಗೊತ್ತಾಗಿದೆ. ಅವ್ರನ್ನ ಬಂಧಿಸೋದು ಕೂಡ ಇದ್ದಾರೆ. ಸೂಕ್ತ ತನಿಖೆ ಆಗಬೇಕು, ಮತ್ತು ಆ ಕುಟುಂಬಕ್ಕೆ ಆರ್ಥಿಕ ಪರಿಹಾರ ಸಿಗಬೇಕು, ಮತ್ತು ಸಾಮಾಜಿಕ ದೃಷ್ಟಿಯಲ್ಲಿ ಸೂಕ್ತವಾದ ತನಿಖೆ ನಡೆಸಿ ಆ ತಪ್ಪಿತಸ್ಥರಿಗೆ ಏನಿದ್ದಾರೆ ಅವರಿಗೆ ಶೀಘ್ರವಾಗಿ ಶಿಕ್ಷೆ ಆಗಬೇಕು ಅನ್ನೋ ದೃಷ್ಟಿಯಿಂದ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತಾರೆ.
ಜಿಲ್ಲಾ chikkamagaluru ವಕೀಲರ ಸಂಘದ ಅಧ್ಯಕ್ಷರಾದ ಸುಜೇಂದ್ರರವರು ಮಾತನಾಡಿ, ಸೂಕ್ತವಾಗಿ ತನಿಖೆ ಮಾಡಿ ಆರೋಪಿತರಿಗೆ ಸೂಕ್ತ ಶಿಕ್ಷೆಯಾಗುವಂತೆ ಕ್ರಮವಹಿಸಬೇಕಾಗಿಯೂ ಹಾಗೂ ಈ ಕುರಿತು ವಿಚಾರಣೆ ಮಾಡಲು ವಿಶೇಷ ತ್ವರಿತ ನ್ಯಾಯಾಲಯವನ್ನು ಗೊತ್ತುಪಡಿಸಿ ಶೀಘ್ರ ನ್ಯಾಯ ದೊರಕುವಂತೆ ಮಾಡಬೇಕಾಗಿಯೂ ಹಾಗೂ ನೊಂದ ಮೃತ ರವಿಯವರ ಕುಟುಂಬಕ್ಕೆ ಸೂಕ್ತ ರೀತಿಯ ಆರ್ಥಿಕ ಹಾಗೂ ಸಾಮಾಜಿಕ ಭದ್ರತೆಯನ್ನು ಸರ್ಕಾರದ ವತಿಯಿಂದ ಕೊಡಿಸಿಕೊಡಬೇಕಾಗಿ ಈ ಮೂಲಕ chikkamagaluru ವಕೀಲರ ಸಂಘವು ಘನ ಕರ್ನಾಟಕ ಸರ್ಕಾರವನ್ನು ಒತ್ತಾಯಿಸುತ್ತದೆ ಎಂದು ಹೇಳಿದರು.
ವಿಜಯಪುರದ ವಕೀಲರಾದಂತಹ ರವಿ ಮೇಲಿನ ಮನೆ ಅನ್ನೋವರ ಹತ್ಯೆ ನಡೆದಿದೆ. ಆ ಕೃತ್ಯವನ್ನ ಖಂಡಿಸಿ ಇವತ್ತು chikkamagaluru ವಕೀಲರ ಸಂಘ ನಿರ್ಣಯವನ್ನ ಮಾಡಿದೆ. ಆ ರವಿ ಮೇಲಿನ ಮನೆ ಆ ವಕೀಲರಿಗೆ ಸೂಕ್ತವಾದಂತಹದ್ದು ಅವ್ರ ಕುಟುಂಬಕ್ಕೆ ಪರಿಹಾರವನ್ನ ಒದಗಿಸಿಕೊಡ್ಬೇಕು ಅಂತಾನು, ಇನ್ನು ಮುಂದೆ ಯಾವುದೇ ವಕೀಲರ ಮೇಲೆ ಹಲ್ಲೆ ಉಂಟಾಗದಂತೆ ಕ್ರಮ ವಹಿಸಬೇಕು ಅಂತಾನು, ಹಾಗೆ ಆ ಸೂಕ್ತ ರೀತಿಯಲ್ಲಿ ಆ ಪ್ರಕರಣವನ್ನ ತನಿಖೆಯನ್ನ ಮಾಡಿ ಆ ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಎಲ್ಲ ವಕೀಲರುಗಳಿಗೆ ಅನ್ನುವಂಥದ್ದು, ಹಾಗೆ ಆ ಆರೋಪಿತರು ಏನಿದ್ದಾರೆ ಅವರಿಗೆ ಶಿಕ್ಷೆ ಆಗುವಂತೆ ಕ್ರಮ ವಹಿಸಬೇಕು ಅಂತ ನಾವು ಘನ ಸರ್ಕಾರವನ್ನ ಮನವಿ ಮಾಡಿ ಇವತ್ತು ಮೆಮೊರಾಂಡಮ್ ಅನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ chikkamagaluru ವಕೀಲರ ಸಂಘ ಇವತ್ತು ಕರ್ನಾಟಕ ಘನ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ.
ವಿಜಯಪುರದಲ್ಲಿ ವಕೀಲರು ರವಿ ಅಂತ ಏನಿದ್ದಾರೆ, ಅವ್ರ ಮೇಲೆ ಯಾವುದೋ ಕ್ಷುಲ್ಲಕ ಕಾರಣಕ್ಕಾಗಿ ಗಲಾಟೆ ಮಾಡಿಕೊಂಡು ಕಾರ್ನಲ್ಲಿ ಆಕ್ಸಿಡೆಂಟ್ ಮಾಡಿ ಗುದ್ದಿಸಿ ಅದನ್ನು ಆಕ್ಸಿಡೆಂಟ್ ಬಿಂಬಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಈ ವಿಚಾರದಲ್ಲಿ ಅಲ್ಲಿನ ಪೊಲೀಸ್ ಇಲಾಖೆ ಸ ತುರ್ತಾಗಿ ಅವ್ರನ್ನ ತನಿಖೆನ ಮಾಡಿ ಆರೋಪಿಗಳನ್ನ ಬಂಧಿಸ ಬಂಧಿಸ್ತಕ್ಕಂಥ ಕೆಲಸ ಮಾಡಿದ್ರೆ, ಆ ನಿಟ್ಟಿನಲ್ಲಿ ನಾವು ಆ ವಿಜಯಪುರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು chikkamagaluru ವಕೀಲರ ಸಂಘದಿಂದ ಸಲ್ಲಿಸ್ತಾ ಇದ್ದೀವಿ. ಇವತ್ತು ನೋಡಿ, ಯಾವುದೋ ಕೋಮುವಾದ ವಿಚಾರಕ್ಕೆ, ಧರ್ಮದ ವಿಚಾರದಲ್ಲಿ ಜಗಳ ಮಾಡಿಕೊಂಡು ಯಾರೋ ಹತ್ಯೆ ಆಯಿತು ಅಂತಂದ್ರೆ ಆಡಳಿತ ಪಕ್ಷ, ವಿರೋಧ ಪಕ್ಷರು ತಾನು ಮುಂದೆ ತಾನು ಮುಂದೆ ಅಂತ ಹೋಗಿ ಪರಿಹಾರನ ಕೊಡ್ತಾರೆ. ಹತ್ತು ಲಕ್ಷ ಇಪ್ಪತ್ತು ಲಕ್ಷ ತನಕ ಪರಿಹಾರ ಕೊಡ್ತಾರೆ. ಆದ್ರೆ ಒಬ್ಬ ವಕೀಲ ಸಮುದಾಯದ ಒಬ್ಬ ವಕೀಲ ತನ್ನ ವೃತ್ತಿಯನ್ನು ಮಾಡ್ತಾ ಕುಟುಂಬನ ನಿರ್ವಹಣೆ ಮಾಡ್ತಕ್ಕಂಥ ಒಬ್ಬ ವಕೀಲರ ಮೇಲೆ ಕಕ್ಷಿದಾರರೇ ಅಲ್ಲೇ ಅದ ಕೊಲೆ ಮಾಡಿದಂಥ ಸಂದರ್ಭದಲ್ಲಿ ಆಡಳಿತ ಪಕ್ಷದವರಾಗಲಿ ವಿರೋಧ ಪಕ್ಷದವರಾಗಲಿ ಕನಿಷ್ಠ ಅವ್ರನ್ನ ಸೌಜನ್ಯಕ್ಕಾದ್ರೂ ಅವ್ರ ಮನೆಗೆ ಭೇಟಿ ಕೊಟ್ಟು ಅವರಿಗೆ ಸೂಕ್ತವಾದಂಥ ಒಂದು ಕಾನೂನು ಇದೆ, ಏನೋ ಆರ್ಥಿಕ ನೆರವು ಒದಗಿಸಿ ಕೊಟ್ಟಿದ್ರೆ ಅಥವಾ ಸರ್ಕಾರ ಜನರ ಅವ್ರ ಕುಟುಂಬದವರಿಗೆ ಒಂದು ನೈತಿಕ ಸ್ಥೈರ್ಯ ಬರ್ತಾ ಇತ್ತು. ಆದ್ರೆ ಇವತ್ತು ಏನಾಗಿದೆ, ವಕೀಲ ಸಮುದಾಯ ಇವತ್ತು ಭಯದ ವಾತಾವರಣದಲ್ಲಿ ಬದುಕು ಕೆಲಸ ಮಾಡ್ತಕ್ಕಂಥದ್ದಾಗಿದೆ. ನಾವೆಲ್ಲರೂ ಪ್ರಬಲ ವ್ಯಕ್ತಿಗಳ ವಿರುದ್ಧ ಪ್ರಕರಣ ತಗೊಳ್ತೀವಿ ಅಂತಂದಾಗ ಎಲ್ಲಿ ನಾಳೆ ನಮ್ಮ ಮೇಲೆ ಹಲ್ಲೆ ಆಗುತ್ತೋ ಹತ್ಯೆ ಆಗುತ್ತೋ ಅಂತಕ್ಕಂಥ ಒಂದು ವಾತಾವರಣದಲ್ಲಿ ನಾವು ಬದುಕ್ತಾ ಇದ್ದೀವಿ. ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಬಹಳ ಕಟ್ಟುನಿಟ್ಟವಾಗಿ ಹೇಳ್ತಾ ಇದ್ದೀವಿ, ನೀವು ಕನಿಷ್ಠ ಇಪ್ಪತ್ತೈದು ಲಕ್ಷನಾದ್ರೂ ಆ ಕುಟುಂಬಕ್ಕೆ ಅವರ ಒಂದು ಮೃತ ರವಿ ಅವರು ಏನಿದ್ದಾರೆ ವಕೀಲರು ಅವ್ರ ಕುಟುಂಬಕ್ಕೆ ಕೊಡಬೇಕು. ಜೊತೆಗೆ ಆ ಕುಟುಂಬದಲ್ಲಿ ಒಬ್ಬ ಸದಸ್ಯರಿಗೆ ಒಂದು ಸರ್ಕಾರಿ ನೌಕರಿಯನ್ನು ಕೊಡೋದ್ರ ಮುಖಾಂತರ ಆ ಕುಟುಂಬಕ್ಕೆ ಒಂದು ಆರ್ಥಿಕ ಭದ್ರತೆನ ಒದಗಿಸ್ಕೊ ಕೊಡೋದು ಕೊಡಬೇಕು. ಮತ್ತೆ ತ್ವರಿತಗತಿ ನ್ಯಾಯಾಲಯನ ಸ್ಥಾಪನೆ ಮಾಡಿ ವಿಶೇಷ ಅಭಿಯೋಜಕರ ನೇಮಕ ಮಾಡೋದ್ರ ಮುಖಾಂತರ ಆರೋಪಿತರು ಏನಿದ್ದಾರೆ ಅದನ್ನ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ತುರ್ತಾಗಿ ಚಾರ್ಜ್ ಶೀಟ್ನ ಸಲ್ಲಿಸಿ ಒಂದು ವಿಶೇಷ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಅಪಾಯಿಂಟ್ ಮಾಡೋದ್ರ ಮುಖಾಂತರ ಆ ಶೀಘ್ರ ನ್ಯಾಯಾಲಯ ಅದನ್ನ ತೀರ್ಪನ್ನ ಬರೋ ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ಸರ್ಕಾರ ಗೃಹ ಇಲಾಖೆ ಕ್ರಮ ತಗೊಳ್ಬೇಕಂತೇಳಿ ಒತ್ತಾಯ ಮಾಡ್ತಾರೆ.
ಪ್ರತಿಭಟನೆಯಲ್ಲಿ ಜಿಲ್ಲಾ ವಕೀಲರ ಸಂಘದ ಕಾರ್ಯದರ್ಶಿ ಶರತ್ಚಂದ್ರ, ಅನಿಲ್ ಕುಮಾರ್, ದೀಪಕ್, ಪರಮೇಶ್, ವನಿತಾ, ಅರುಂಧತಿ ಹಾಗೂ ಕಾರ್ಯಕಾರಿ ಮಂಡಳಿಯ ಸದಸ್ಯರುಗಳು ಭಾಗಿಯಾಗಿದ್ದರು.
ಈಗೇನು ಕೆಂಪನಹಳ್ಳಿ ಇರತಕ್ಕಂಥ ಆಶಾಕಿರಣ ದೇವಾಲಯದಲ್ಲಿ ಈಗಾಗಲೇ ಮೂವತ್ನಾಲ್ಕು ವರ್ಷದಿಂದ ದಾನಿಗಳು ಕೋಟ್ಯಾಂತರ ರೂಪಾಯಿಗಳನ್ನ ದಾನವಾಗಿ ಕೊಟ್ಟಿದ್ದಾರೆ. ಅದರಿಂದ ನಾವು ತುಂಬಾ ಅಭಿವೃದ್ಧಿಯನ್ನ ಮಾಡಿದ್ದೀವಿ. ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನ ಮಾಡಬೇಕು ಅಂತ ಹೇಳಿ ಈ ಮೇಳವನ್ನ ಚಿಕ್ಕಮಗಳೂರಿನಲ್ಲಿ ನಾವು ಏರ್ಪಾಡು ಮಾಡಿದ್ದೀವಿ. ಅದ್ರಲ್ಲಿ ಹೆಚ್ಚಿಗೆ ನಮ್ಮ ಸ್ಥಳೀಯರಿರತಕ್ಕಂಥ ಎಲ್ಲರಿಗೂ ಕೂಡ ಅವಕಾಶವನ್ನು ಕೊಡಬೇಕಂತ ನಮ್ಮೆಲ್ಲರ ತೀರ್ಮಾನವಾಗಿದೆ. ಹಾಗಾಗಿ ಸ್ಥಳೀಯರಿರತಕ್ಕಂಥ ಎಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಬಂದು ಈ ಮಾರಾಟದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
chikkamagaluru ತಾಲೂಕಿನ ಆವತಿ ಹೋಬಳಿ ವ್ಯಾಪ್ತಿಯ ಅರೇನೂರು ಗ್ರಾಮದ ಕಾಳಜಿ ಕೇಂದ್ರದಲ್ಲಿನ ಅತಿವೃಷ್ಟಿಯಿಂದ ಹಾನಿಗೊಳಗಾಗಿರುವ ಕುಟುಂಬಗಳಿಗೆ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ chikkamagaluru ಜಿಲ್ಲಾ ಘಟಕ ಇವರ ವತಿಯಿಂದ ಪರಿಹಾರ ಸಾಮಗ್ರಿಗಳಾದ ದಿನನಿತ್ಯದ ಬಳಕೆ ವಸ್ತುಗಳನ್ನು ವಿತರಿಸಲಾಯಿತು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ chikkamagaluru ಜಿಲ್ಲಾ ಘಟಕದ ಚೇರ್ಮನ್ ಪ್ರದೀಪ್ ಗೌಡ ಅವರು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸ್ಥಾಪನೆ ಮತ್ತು ಕಾರ್ಯಚಟುವಟಿಕೆಗಳ ಬಗ್ಗೆ ಕಿರುಪರಿಚಯ ನೀಡಿ ಸಂಸ್ಥೆಯ ಉದ್ದೇಶಗಳನ್ನು ತಿಳಿಸಿದರು.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಅಂತ ಹೇಳಿ ಒಂದು ಸಂಸ್ಥೆ ನಮ್ದು. ನಾನು chikkamagaluru ಜಿಲ್ಲೆಯಿಂದ ಅಧ್ಯಕ್ಷ ಆಗಿದ್ದೀನಿ. ಮತ್ತೆ ನಮ್ಮ ವಿಜಯಂತ ಸರ್ ಅಂತ ಅವರು ಜಿಲ್ಲಾ ನಿರ್ದೇಶಕರಾಗಿದ್ದಾರೆ. ನಿಮ್ಮ ಇನ್ನು ಲವ್ ಕುಮಾರ್ ಸರ್ ನಿಮ್ಮ ಇಲ್ಲಿದ್ದು ನಿಮ್ಮೆಲ್ಲ ಆರೈಕೆ ಮಾಡ್ತಿರೋರು ಇವರೇನೆ. ಇನ್ನು ಅಲ್ಲಿರೋರು ಸಿ ವಿ ಯದುಕುಮಾರ್ ಅಂತ ಹೇಳಿ ಅವರೊಂದು ಆನ್ಸ್ ಅಂತ ಒಂದು ಕಂಪನಿ ಇದೆ, ಒಂದು ಸಂಸ್ಥೆ ಇದೆ, ಅದರದ್ದು ಜಿಲ್ಲಾ ಸಂಯೋಜಕರವರು. ನಾವಿಲ್ಲಿ ಬಂದಿರೋ ಉದ್ದೇಶ ಎಷ್ಟಂದ್ರೆ, ಮಳೆಯಿಂದ ಹಾನಿಗಾದವರಿಗೆ ಒಂದಷ್ಟು ಪರಿಹಾರ ಸಾಮಗ್ರಿಗಳನ್ನ ಕೊಡ್ಲಿಕ್ಕೆ ಅಂತ. ನಮ್ಮಲ್ಲೊಂದಷ್ಟು ನಿಮ್ಮ ದಿನನಿತ್ಯದ ಖರ್ಚಿಗೆ ಅಥವಾ ಬೇರೆ ಬಳಕೆಗೆ ಬೇಕಾಗಿರೋಂಥದ್ದು ಏನಿದೆ ಒಂದಷ್ಟು ವಸ್ತುಗಳು ನಮ್ಮ ಹತ್ರ ಇದೆ, ಅದನ್ನ ನಾವು ನಿಮಗೆ ಕೊಡ್ತೀವಿ. ಅದನ್ನ ನಮ್ಮ ಸಂಸ್ಥೆಯವರು, ರಾಜ್ಯ ಸಂಸ್ಥೆಯವರು ಇರ್ಬೋದು, ಘಟಕ ಇದು ಅಂತ ರಾಷ್ಟ್ರ ಸಂಸ್ಥೆಯವರು ಅವರೇನು ಮಾಡ್ತಾರೆ, ನಮಗೆ ಒಂದೊಂದು ಜಿಲ್ಲೆಗೆ ಇಷ್ಟಿಷ್ಟು ಅಂತ ಒಂದಷ್ಟು ಸಾಮಗ್ರಿಗಳನ್ನ ಕೊಟ್ಟಿರ್ತಾರೆ. ನಿಮಗೆ ದಿನನಿತ್ಯದ ಬಳಕೆಗೆ ಬೇಕಾಗಂತದನ್ನೆಲ್ಲ. ಈಗ ಮನೆ ತೀರಾ ಬಿದ್ದೋಗಿದೆ ಅಂತ ಹೇಳಿದ್ರೆ ನಮಗೆ ಆ ಮನೆ ಬಿದ್ದೋಗಿರೋ ಮನೆ ಮತ್ತೆ ಅದರದ್ದು ದಾಖಲೆಗಳನ್ನ ಕೊಟ್ಟರೆ ನಮ್ಮ ಹತ್ರ ಟಾರ್ಪಲ್ ಇದೆ, ನಾವು ಟಾರ್ಪಲ್ ಕೊಡ್ತೀವಿ. ಇನ್ನು ನಿಮ್ಗೆ ಈಗ ಸೊಳ್ಳೆ ಇದೆಲ್ಲ ಮಲೇರಿಯಾ, ಡೆಂಗಿ ಎಲ್ಲ ಅದನ್ನು ಬರ್ತಿದೆಯಲ್ಲ, ಸೊಳ್ಳೆ ಬತ್ತಿಗಳಿದೆ, ಸೊಳ್ಳೆ ಕರ್ಟನ್ ಇದೆ, ಅದ್ರ ಜೊತೆನೇ ಒಂದಷ್ಟು ಪಾತ್ರೆ ಪಗಡಿಗಳೆಲ್ಲದನ್ನು ಕೊಟ್ಟಿದ್ದಾರೆ. ಇನ್ನು ಬಟ್ಟೆ ಸೋಪು, ಮೈ ಸೋಪು ಈ ಥರದವೆಲ್ಲ ಇದೆ, ಅದನ್ನ ನಾವು ಕೊಡ್ತಾ ಇದ್ದೀವಿ. ಇದು ನಮ್ಮ ಸಂಸ್ಥೆಯವರು ಕೊಟ್ಟಿರೋದನ್ನ ನಾವು ಇಲ್ಲಿ ತಂದು ಕೊಡೋದಕ್ಕೆ ಪೋಸ್ಟ್ ಮನ್ ತರ ಮಾಡ್ತಿರೋಂಥ ಕೆಲಸಗಳು ಮಾತ್ರ ಅಷ್ಟೇ.
chikkamagaluru ಜಿಲ್ಲೆಯ ಹ್ಯಾಮ್ ಆಕ್ಷನ್ ಫೋರ್ಸ್ ಮುಖ್ಯ ಸಂಯೋಜಕರಾದ ಯದುಕುಮಾರ್ ಸೂಜ್ಗಲ್ ಅವರು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ವತಿಯಿಂದ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಲ್ಲಬೇಕಾದುದು ನಮ್ಮ ಕರ್ತವ್ಯ.
ಹಾಗೂ ಈ ಬಾರಿಯ ಅತಿವೃಷ್ಟಿಯ ಸಮಯದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯೊಂದಿಗೆ ತಮ್ಮ ಸಂಸ್ಥೆಯ ಸಹಯೋಗದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಸಂಸ್ಥೆಯ ಸಕಲ ಮಾನವೀಯ ಕಾರ್ಯಗಳಲ್ಲಿ ಜೊತೆಗಿರುವುದಾಗಿ ತಿಳಿಸಿದರು.
ಏನು ಅರೆನೂರು ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಈ ವರ್ಷದ ಅತಿವೃಷ್ಟಿಯಿಂದ ಭೂಮಿ ಸೈಡಾಗ್ಬಿಟ್ಟು ಕುಟುಂಬಗಳಿಗೆ ಮನೆಗಳಿಗೆ ಹಾನಿ ಆಗಬಾರ್ದು, ಹಾನಿಯಿಂದಾಗಿ ನಮಗೆ ತೊಂದರೆ ಆಗಬಾರ್ದು ಒಂದು ದೃಷ್ಟಿಯಿಂದ ಸರ್ಕಾರ ತಮ್ಮನ್ನು ಇಲ್ಲಿ ಕಾಳಜಿ ಕೇಂದ್ರಕ್ಕೆ ತಮ್ಮನ್ನ ಇಲ್ಲಿ ವಾಸ್ತವ್ಯಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಅದರಂತೆ ನಮ್ಮ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯವರಿಗೆ ಇಷ್ಟು ಈ ಅರೆನೂರು ಗ್ರಾಮದಲ್ಲಿ ಸುಮಾರು ಇಪ್ಪತ್ಮೂರರಿಂದ ನಲವತ್ತು ಜನಗಳು ಮತ್ತು ಒಂದು ಎಂಟು ಕುಟುಂಬಗಳಿಗೆ ಈ ರೀತಿ ಕೆಲವು ಮೂಲಸೌಕರ್ಯಗಳು, ಅಂದರೆ ಮೂಲಭೂತವಾಗಿ ಅವಶ್ಯಕತೆ ಇರ್ತಕ್ಕಂಥ ಕೆಲವು ಮೆಟೀರಿಯಲ್ಸ್ಗಳನ್ನು, ಅಂದರೆ ಏನು ಸೋಪು, ಬ್ರಷು, ಸ್ಯಾನಿಟೈಸು, ಟೀ ಶರ್ಟ್ಸು, ಶೂಸು, ಆಮೇಲೆ ಟಾರ್ಪಲ್ಗಳು, ಸೊಳ್ಳೆ ಪರದೆ, ಈ ರೀತಿ ಕೆಲವು ಅತಿ ಮುಖ್ಯವಾಗಿ ಪ್ರತಿದಿನದ ಜೀವನಕ್ಕೆ ಬೇಕಾಗ್ತಕ್ಕಂಥ ವಸ್ತುಗಳನ್ನ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮತ್ತು ಪುಣ್ಯನಿಧಿ ಟ್ರಸ್ಟ್, ಪುಣ್ಯ ಪುಣ್ಯನಿಧಿ ಟ್ರಸ್ಟ್ನವರು ಸ್ವಯಂ ಪ್ರೇರಿತರಾಗಿ ತಮ್ಮಗಳ ಸಂಕಷ್ಟಕ್ಕೆ ಈ ಒಂದು ದಿನ ಬಂದು ಇಂತಹ ವಸ್ತುಗಳನ್ನ, ಪರಿಕರಗಳನ್ನ ಕೊಟ್ಟು ಎಲ್ಲರಿಗೂ ತೃಪ್ತಿಪಡಿಸ್ಲಿಕ್ಕಾಗಲ್ಲ, ಆದರೂ ಕೂಡ ಒಂದು ಈಗ ಸಂಕಷ್ಟದಲ್ಲಿ ಕೊಡಲಿಕ್ಕೆ ಭಗವಂತ ಆ ಸಂಸ್ಥೆಗೆ ಇಂಥ ಒಂದು ಶಕ್ತಿಯನ್ನು ನೀಡಿದ್ದಾರೆ.
ಈ ಸಂದರ್ಭದಲ್ಲಿ ಆಲ್ದೂರು ಪೊಲೀಸ್ ಠಾಣೆಯ ಆರಕ್ಷಕ ಸಿಬ್ಬಂದಿ ಅಂಜನಪ್ಪ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಹಿರಿಯ ನಿರ್ದೇಶಕರಾದ ವಿಲಿಯಂ ಪೆರೇರಾ ಮತ್ತು ಸ್ಥಳೀಯರು ಹಾಜರಿದ್ದರು. chikkamagaluru ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಡೆದ ಸಾಮಾನ್ಯ ಸಭೆಗೆ ವಿಧಾನ ಪರಿಷತ್ ಉಪಸಭಾಪತಿಗಳನ್ನು ಆಹ್ವಾನ ನೀಡದೆ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಾರೆ ಎಂದು ಎಂಕೆ ಪ್ರಾಣೇಶ್ ರವರು ಆರೋಪಿಸಿದ್ದಾರೆ.
chikkamagaluru ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಸಾಮಾನ್ಯ ಸಭೆಗೆ ಕರ್ನಾಟಕ ವಿಧಾನ ಪರಿಷತ್ ಉಪಸಭಾಪತಿಗಳನ್ನು ಸಭೆಗೆ ಆಹ್ವಾನ ನೀಡದೆ ಸಭೆ ಮಾಡಿರುವುದಕ್ಕೆ ಎಂಕೆ ಪ್ರಾಣೇಶ್ ರವರು ಸಿಡಿಎ ಆಯುಕ್ತರ ಹಾಗೂ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ. ಸಭೆಗೆ ಆಹ್ವಾನ ನೀಡದೆ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ ಆಯುಕ್ತರ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ ವಿಧಾನ ಪರಿಷತ್ ಮಾನ್ಯ ಸಭಾಪತಿಗಳ ಜೊತೆ ಚರ್ಚೆ ಮಾಡಲಾಗಿದೆ ಹಾಗೂ ಆಯುಕ್ತರ ವಿರುದ್ಧ ಹಕ್ಕುಚ್ಯುತಿ ಮಂಡಿಸುವುದಾಗಿ ತಿಳಿಸಿದ್ದಾರೆ. ಸಿಡಿಎ ಸಾಮಾನ್ಯ ಸಭೆಯಿಂದ ಎಂಕೆ ಪ್ರಾಣೇಶ್ ಅವರನ್ನು ಆಹ್ವಾನ ನೀಡದೆ ಸಭೆ ಮಾಡಿದ ಉದ್ದೇಶದ ಬಗ್ಗೆ ಆಯುಕ್ತರನ್ನು ಪ್ರಶ್ನೆ ಮಾಡಿದರೆ ಅವರು ಉಡಾಫೆ ಉತ್ತರ ನೀಡಿರುತ್ತಾರೆ. ಪತ್ರಕರ್ತರನ್ನು ಸಭೆಯಿಂದ ಹೊರಗಿಟ್ಟು ಸಭೆ ನಡೆಸಿರುವ ಬಗ್ಗೆ ಹಲವಾರು ಅನುಮಾನಗಳು ಮೂಡಿವೆ ಎಂದು ಉಪಸಭಾಪತಿಗಳಾದ ಎಂಕೆ ಪ್ರಾಣೇಶ್ ತಿಳಿಸಿದ್ದಾರೆ. ಆದ್ದರಿಂದ chikkamagaluru ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರ ವಿರುದ್ಧ ಕ್ರಮ ಕೈಗೊಳ್ಳಲು ಜಿಲ್ಲಾಧಿಕಾರಿಗಳು ಹಾಗೂ ನಗರಾಭಿವೃದ್ಧಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಸೂಚಿಸುತ್ತೇನೆ ಎಂದು ತಿಳಿಸಿದ್ದಾರೆ. chikkamagaluru ನಗರದ ಎಂಜಿ ರಸ್ತೆಯಲ್ಲಿರುವ ಶ್ರೀಮಾಸ್ ಬ್ಯೂಟಿ ಪಾರ್ಲರ್ನಲ್ಲಿ ಟ್ರೈನಿಂಗ್ ಪಡೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಒಂದು ದಿನದ ತರಬೇತಿ ಶಿಬಿರವನ್ನು ಆಯೋಜಿಸಲಾಗಿದ್ದು, ಸಿಸ್ international private limited brand iconic ಕಂಪನಿಯ ಅನಿತಾರವರು ಆಗಮಿಸಿ ತರಬೇತಿ ನೀಡಿದರು.
ಹಂಡ್ರೆಡ್ ಪ್ಲಸ್ ವ್ಯಾಕ್ಸಿನ್ದು ಇದು ನಿಮ್ಗೆ ಇನ್ ಫ್ಯೂಚರ್ ಅಲ್ಲೂ ನಿಮ್ಗೆ ತುಂಬಾನೇ ಚೆನ್ನಾಗಿ ಯೂಸ್ ಆಗುತ್ತೆ. ಇದು ಬೇಸಿಕ್ ನಿಮಗೇನ್ ಏನಿಲ್ಲ ಅಂದ್ರೆ ಒಂದು ಐದಾರು ಏಳೆಂಟು ವರ್ಷಕ್ಕೇನು ಇದಿಲ್ಲ, ಬಂದೇ ಬರುತ್ತೆ ಏಳೆಂಟು ವರ್ಷ. ಅದಕ್ಕಿಂತ ಚೆನ್ನಾಗಿ ಬರ್ಬೇಕು, ಒಂದು ಹತ್ತು ವರ್ಷ ಬರ್ಬೇಕು ಅಂದ್ರೆ two thousand five hundred plus ತಗೊಳ್ಳಿ. ಫೋಟೋ ತಗೊಂಡ್ರಾ? ಕ್ರಿಂಪರ್ ಅಲ್ಲ ಇದು, ಟೈಟ್ ಎಳಿಬೇಡಿ.
ಶ್ರೀಮಾಸ್ ಬ್ಯೂಟಿ ಪಾರ್ಲರ್ನ ಮಾಲೀಕರಾದ ಮಂಜುಶ್ರೀ ಅವರು ಮಾತನಾಡಿ, ನಮ್ಮ ಬ್ಯೂಟಿ ಪಾರ್ಲರ್ನಲ್ಲಿ ಮಾಸ್ಟರ್ ಕ್ಲಾಸ್ ನಡೆಯುತ್ತಿದ್ದು, ಇದರ ಅಂಗವಾಗಿ ಬೆಂಗಳೂರಿನಿಂದ ಕೃಷ್ಣಕುಮಾರ್ ಮತ್ತು ಅನಿತಾ ಅವರನ್ನು ಕರೆಸಿ ತರಬೇತಿ ನೀಡಲಾಯಿತು ಎಂದು ಹೇಳಿದರು.
ನಾವಿಲ್ಲಿ ಚಿಕ್ಕಮಂಗ್ಳೂರಲ್ಲಿ ಶ್ರೀಮಾ ಬ್ಯೂಟಿ ಪಾರ್ಲರ್ ಅಂತ ಅಕಾಡೆಮಿನೂ ಇದೆ. ಇಲ್ಲಿ ಎಂ ಜಿ ರೋಡಲ್ಲಿ ನಾವು ಇದೊಂದು ಮಾಸ್ಟರ್ ಕ್ಲಾಸ್ನ ನಡೆಸ್ತಾ ಇದ್ದೀವಿ. ಅದಕ್ಕೆ ಇಲ್ಲಿ ಬೆಂಗಳೂರಿಂದ ಕೃಷ್ಣಕುಮಾರ್ ಸರ್ ಮತ್ತೆ ಅನಿತಾ ಮೇಡಮ್ ಅವರು ಬಂದು ನಮಗೆ ಒನ್ ಡೇ ಸೆಮಿನಾರ್ನ ಪೇಷನ್ಸ್ ಇಂದ ಹೇಳ್ಕೊಟ್ಟಿದ್ದಾರೆ. ಅದಕ್ಕೆ ಅನಿತಾ ಮೇಡಮ್ ಅವ್ರಿಗೂ ಮತ್ತೆ ಕೃಷ್ಣಕುಮಾರ್ ಸರ್ ಅವ್ರಿಗೂ ನೀವು thanks ಹೇಳಲೇಬೇಕು.
ತರಬೇತುದಾರರಾಗಿ ಆಗಮಿಸಿರುವ ಅನಿತಾರವರು ಮಾತನಾಡಿ, ನನ್ನನ್ನು ತರಬೇತುದಾರರಾಗಿ ಕರೆಸಿರುವ ಶ್ರೀಮಾಸ್ ಬ್ಯೂಟಿ ಪಾರ್ಲರ್ ಮಾಲೀಕರಾದ ಮಂಜುಶ್ರೀ ಹಾಗೂ ಅವರ ತಂಡದವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸಿದರು.
ಹಾಯ್ ಎವ್ರಿವನ್, ನಾನು ಸಿಸ್ ಇಂಟರ್ನ್ಯಾಷನಲ್ ಕಂಪನಿಯಿಂದ ಬಂದಿದ್ದೀನಿ. ನನ್ನ ಹೆಸರು ಅನಿತಾ ಅಂತ. ನಾನು ಸೌತ್ ಎಂಟೈರ್ ಸೌತ್ಗೆ ನಾನು ಪ್ರಾಡಕ್ಟ್ ಮತ್ತೆ ಐಕಾನಿಕ್ ಪ್ರಾಡಕ್ಟಿಗೆ ನಾನು ಟ್ರೈನರ್ ಆಗಿದ್ದೀನಿ. ಈ ಆಪರ್ಚುನಿಟಿ ಕೊಟ್ಟಿ ಕೊಟ್ಟಿರುವಂಥ ಸಿಸ್ ಇಂಟರ್ನ್ಯಾಷನಲ್ ಕಂಪನಿಗೆ ನಾನು ತುಂಬಾ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you. ಹಾಗೆ ಶ್ರೀಮಾ ಬ್ಯೂಟಿ ಪಾರ್ಲರ್ ಅವರು ಈ ಒಂದು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ತುಂಬಾ thanks. ಹಾಗೆ ನನ್ನ ಮಾಡೆಲ್ಗೂ ಕೂಡ ತುಂಬಾ thanks.
ನಿಮ್ಮನ್ನು ನೋಡಿದ ನಮ್ಮ ಕಣ್ಗಳೇ ಪುನೀತ, ನಿಮ್ಮ ಜೊತೆ ಕಳೆದ ಕ್ಷಣಗಳೇ ಆಸರೆಯ ಅಪ್ಪುಗೆ.